ತರಕಾರಿ, ಹಣ್ಣು ಮೊದಲಾದವುಗಳನ್ನು ಸೇರಿಸಿ ಬೇಯಿಸುವುದು. ಅಕ್ಕಿ ಹಿಟ್ಟನ್ನು ಉಗಿಯಲ್ಲಿ ಬೇಯಿಸುವಾಗ ಅದು ಮೆತ್ತಗಾಗಿ ಉಳಿಯುವಂತೆ ಮಾಡಲು ಅದರೊಂದಿಗೆ ಬೇರೆ ಬೇರೆ ಬಗೆಯ ತರಕಾರಿ ಇಲ್ಲವೇ ಹಣ್ಣುಗಳನ್ನು ಸೇರಿಸುವುದು ಇನ್ನೊಂದು ಉಪಾಯ. ಕಡುಬು ಇಲ್ಲವೇ ಕೊಟ್ಟಿಗೆ, ಪತ್ರೊಡೆ, ಗೆಣಸಲೆ ಮೊದಲಾದ ತಿಂಡಿಗಳನ್ನು ಮಾಡುವಾಗ ಈ ಎರಡನೇ ಉಪಾಯವನ್ನು ಬಳಸಲಾಗುತ್ತದೆ. ಇಂತಹ ತಿಂಡಿಗಳನ್ನು ತಯಾರಿಸುವಾಗ ತರಕಾರಿ ಇಲ್ಲವೇ ಹಣ್ಣಿನ ಚಿಕ್ಕ ಚಿಕ್ಕ ಚೂರುಗಳನ್ನು ನೇರವಾಗಿ ಹಿಟ್ಟಿನೊಂದಿಗೆ ಕಲಸಿ ಬೇಯಿಸಬಹುದು. ಇಲ್ಲವೇ ಅಂತಹ ಚೂರುಗಳಿಗೆ ಅಕ್ಕಿ ಹಿಟ್ಟಿನ ಆವರಣ ಸಿಗುವಂತೆ ಮಾಡಿ ಅವನ್ನು ಬೇರೆ ಬೇರೆ ಆಕಾರಗಳಲ್ಲಿ ಬೇಯಿಸಬಹುದು. ಇವು ಈ ತಿಂಡಿಗಳಿಗೆ ಬೇರೆ ಬೇರೆ ಬಗೆಯ ರುಚಿ ಮತ್ತು ವಾಸನೆಗಳನ್ನು ಕೊಡುತ್ತವೆ. ಸಾಮಾನ್ಯವಾಗಿ ಅಕ್ಕಿ ಹಿಟ್ಟಿನೊಂದಿಗೆ ಹೊಂದಿಕೊಳ್ಳುವಂತಹ ತರಕಾರಿಗಳನ್ನು ಮತ್ತು ಹಣ್ಣುಗಳನ್ನು ಮಾತ್ರವೇ ಇಂತಹ ತಿಂಡಿಗಳಲ್ಲಿ ಬಳಸಿಕೊಳ್ಳುವುದು ವಾಡಿಕೆ. ಬೆಳೆತಿರುವ ಮುಳ್ಳು ಸೌತೆ, ಕುಂಬಳಕಾಯಿ, ಚಿನ್ನಿಕಾಯಿ, ಸೋರೆಕಾಯಿ, ಕೋಸುಗಡ್ಡೆ, ಕೆಸುವಿನ ಎಲೆ, ಹರಿವೆ ಸೊಪ್ಪು ಮೊದಲಾದ ತರಕಾರಿಗಳು ಮತ್ತು ಹಲಸಿನ ಹಣ್ಣು, ಬಾಳೆಹಣ್ಣು, ಬೆಲ್ಲದೊಂದಿಗೆ ಬೆರೆಸಿದ ತೆಂಗಿನಕಾಯಿ ತುರಿ ಮೊದಲಾದವನ್ನು ಈ ಬಗೆಯ ತಿಂಡಿಗಳಲ್ಲಿ ಬಳಸಬಹುದು. ತರಕಾರಿಗಳಲ್ಲಿ ಮುಳ್ಳು ಸೌತೆ ಮತ್ತು ಕೆಸುವಿನ ಎಲೆ ಇಂತಹ ತಿಂಡಿಗಳಲ್ಲಿ ಬಳಸಲು ತುಂಬ ಚೆನ್ನಾಗಿರುತ್ತದೆ. ಮುಳ್ಳು ಸೌತೆಯನ್ನು ಬಳಸಿ ತಯಾರಿಸಿರುವ ತಿಂಡಿಗೆ ಕೊಟ್ಟಿಗೆ ಕಡುಬು ಎಂದು ಹೆಸರು ಮತ್ತು ಕೆಸುವಿನ ಎಲೆಯನ್ನು ಬಳಸಿ ತಯಾರಿಸಿರುವ ತಿಂಡಿಗೆ ಪತ್ರೊಡೆ ಎಂದು ಹೆಸರು. ಕಡುಬಿನ ತಯಾರಿಕೆ. ಮುಳ್ಳು ಸೌತೆಯಿಂದ ಕೊಟ್ಟಿಗೆ ಕಡುಬನ್ನು ತಯಾರಿಸುವುದಿದ್ದರೆ ಅದಕ್ಕೆ ಬೇಕಾಗುವಷ್ಟು ಬೆಳ್ತಿಗೆ ಅಕ್ಕಿಯನ್ನು ತೊಳೆದು ಸುಮಾರು 1 ಗಂಟೆಯಷ್ಟು ಹೊತ್ತು ನೆನೆಯಲು ಇಡಬೇಕು. ಸುಮಾರು 1 ಕಿಲೋ ಮುಳ್ಳು ಸೌತೆಗೆ ಅರ್ಧ ಕಿಲೋ ಅಕ್ಕಿಯನ್ನು ಬಳಸಿಕೊಂಡರೆ ಚೆನ್ನಾಗಿರುತ್ತದೆ. ಮುಳ್ಳು ಸೌತೆ ಚೆನ್ನಾಗಿ ಬೆಳೆದಿದ್ದರೆ ಕಡುಬಿಗೆ ರುಚಿ ಹೆಚ್ಚು. ಮೊದಲು ಅದರ ಸಿಪ್ಪೆಯನ್ನು ತೆಗೆದು ಉದ್ದವಾಗಿ ಸೀಳಿ ತಿರುಳನ್ನು ಬೇರ್ಪಡಿಸಬೇಕು. ಆಮೇಲೆ ಅದನ್ನು ತುಂಬ ಚಿಕ್ಕದಾಗಿ ಹೆಚ್ಚಬೇಕು. ಈ ಹೋಳುಗಳನ್ನು ತುಸು ಹೊತ್ತು ಉಪ್ಪು ಬೆರೆಸಿ ಇಟ್ಟಿರಾದರೆ ಅದರಲ್ಲಿರುವ ನೀರು ಹೊರಗೆ ಬರುತ್ತದೆ. ಈ ನೀರನ್ನು ಬಿಸಾಡದೆ ಅಕ್ಕಿಯನ್ನು ರುಬ್ಬುವಾಗ ಅದರೊಂದಿಗೆ ಸೇರಿಸಿಕೊಳ್ಳುವುದು ಒಳ್ಳೆಯದು. ಅಕ್ಕಿಯನ್ನು ಹೆಚ್ಚು ನುಣ್ಣಗಾಗಿ ರುಬ್ಬಬೇಕಾಗಿಲ್ಲ. ಇಡ್ಲಿ ಹಿಟ್ಟಿಗೆ ರುಬ್ಬುವುದಕ್ಕಿಂತ ತುಸು ಹೆಚ್ಚು ರುಬ್ಬಿದರೆ ಸಾಕು. ಮುಳ್ಳು ಸೌತೆಯ ಹೋಳುಗಳಿಗೆ ಮೊದಲಿಗೇನೆ ಉಪ್ಪು ಸೇರಿಸಿರುವ ಕಾರಣ ಅಕ್ಕಿಗೆ ತುಸು ಕಡಿಮೆ ಉಪ್ಪು ಸೇರಿಸಿಕೊಂಡರೆ ಸಾಕಾಗುತ್ತದೆ. ರುಬ್ಬುವಾಗ ಹೆಚ್ಚು ನೀರು ಹಾಕಬಾರದು. ಅಕ್ಕಿ ಹಿಟ್ಟನ್ನು ಗಟ್ಟಿಯಾಗಿಯೇ ರುಬ್ಬಬೇಕು. ಆದರೆ ನೀರು ಹಾಕಿದ್ದು ಕಡಿಮೆ ಆದರೆ ಇಲ್ಲವೇ ತರಕಾರಿ ಹಾಕಿದ್ದು ಕಡಿಮೆಯಾಗಿ ಅಕ್ಕಿ ಅಂಶ ಹೆಚ್ಚಾದರೆ ಕಡುಬು ಗಟ್ಟಿಯಾಗುತ್ತದೆ. ಮುಳ್ಳು ಸೌತೆಯನ್ನು ಅಕ್ಕಿ ಹಿಟ್ಟಿನೊಂದಿಗೆ ಬೆರೆಸುವ ಮೊದಲು ಅದನ್ನು ಬೇಯಿಸಲು ಬೇಕಾಗುವ ಉಪಕರಣಗಳನ್ನು ತಯಾರು ಮಾಡಿ ಇರಿಸಿಕೊಳ್ಳಬೇಕು. ಕಡುಬನ್ನು ಬೇಯಿಸಲು ಬಾಳೆ ಎಲೆಗಳನ್ನು ಬಳಸುವಿರಾದರೆ ಅವನ್ನು ಚೆನ್ನಾಗಿ ನೀರಿನಿಂದ ತೊಳೆದು ಬಾಡಿಸಿ ಬಟ್ಟೆಯಿಂದ ಒರೆಸಿ ಒಂದೊಂದನ್ನು 2 ಇಲ್ಲವೇ 4 ತುಂಡುಗಳನ್ನಾಗಿ ಕತ್ತರಿಸಿ ಇರಿಸಿಕೊಳ್ಳಬೇಕು.
ಇವುಗಳಲ್ಲಿ ಬೇಯಿಸಿದ ಕಡುಬಿಗೆ ಬೇರೆ ಒಂದು ರುಚಿ ಮತ್ತು ವಾಸನೆ ಬರುತ್ತದೆ. ಇವಲ್ಲದೆ ಬಾಳೆ ಎಲೆಯಲ್ಲಿರುವ ಕೆಲವು ಜೀವಸತ್ವಗಳು ಈ ರೀತಿ ಬೇಯಿಸುವಾಗ ಕಡುಬಿನಲ್ಲಿ ಸೇರಿಕೊಳ್ಳುತ್ತವೆ. ಹಾಗಾಗಿ ಆರೋಗ್ಯಕ್ಕೂ ಇದು ಒಳ್ಳೆಯದು. ಬಾಳೆ ಎಲೆ ಇಲ್ಲವಾದರೆ ಇಡ್ಲಿ ಬಟ್ಟಲುಗಳಲ್ಲಿ ಹಾಕಿ ಇಡ್ಲಿಯಂತೆಯೂ ಇದನ್ನು ಬೇಯಿಸಬಹುದು. ಇಲ್ಲವೇ ಪ್ರೆಷರ್ ಕುಕ್ಕರ್ನ ಪಾತ್ರೆಗಳಿಗೆ ಎಣ್ಣೆ ಸವರಿ ಹಿಟ್ಟನ್ನು ಅರ್ಧದಷ್ಟು ಮಾತ್ರ ಹಾಕಿ ಬೇಯಿಸಿ ಆಮೇಲೆ ಬೇಕಾದ ಆಕಾರಕ್ಕೆ ತುಂಡು ಮಾಡಿಕೊಳ್ಳಬಹುದು. ಇಡ್ಲಿ ಪಾತ್ರೆ ಇಲ್ಲವೇ ಪ್ರೆಷರ್ ಕುಕ್ಕರ್ನಲ್ಲಿ ಮೊದಲಿಗೇನೆ ಉಗಿಯನ್ನು ತಯಾರಿಸಲು ನೀರಿಟ್ಟು ಅದನ್ನು ಬಿಸಿಯಾಗಲು ಬಿಡಬೇಕು. ಆಮೇಲೆ ಮುಳ್ಳು ಸೌತೆಯ ಹೋಳುಗಳನ್ನು ಹಿಟ್ಟಿನೊಂದಿಗೆ ಚೆನ್ನಾಗಿ ಬೆರೆಸಿ ಬಾಳೆ ಎಲೆಗಳಲ್ಲಿ ಸ್ವಲ್ಪ ಸ್ವಲ್ಪವೇ ಹಾಕಿ ಮಡಚಿ ಒಡನೆಯೇ ಬೇಯಿಸಲು ಇಡಬೇಕು. ಆಗ ಬಾಳೆ ಎಲೆಯೊಳಗಿನ ಹಿಟ್ಟಿಗೆ ಬಿಸಿ ತಗಲಿ ಅದು ಕೂಡಲೇ ಗಟ್ಟಿಯಾಗುತ್ತದೆ ಮತ್ತು ಎಲೆಯಿಂದ ಹಿಟ್ಟು ಹರಿದು ಹೋಗುವುದು ತಪ್ಪುತ್ತದೆ. ಇಡ್ಲಿ ಪಾತ್ರೆಯಲ್ಲಿ ಈ ರೀತಿ ಕೊಟ್ಟಿಗೆಯನ್ನು ಕಡುಬನ್ನು ಬೇಯಿಸಲು 1.5 ಇಲ್ಲವೇ 2 ಗಂಟೆಯಷ್ಟು ಸಮಯ ಬೇಕಾಗುತ್ತದೆ. ಪ್ರೆಷರ್ ಕುಕ್ಕರ್ನಲ್ಲೂ ಈ ಇಡ್ಲಿಗೆ ಬೇಕಾಗುವುದಕ್ಕಿಂತ ಹೆಚ್ಚು ಸಮಯ ಎಂದರೆ 10 ಮಿನಿಟು ಬೇಕು. ಇದಲ್ಲದೆ ಬೇಯಿಸುವಾಗ ಕುಕ್ಕರ್ನ ಮೇಲೆ ತೂಕ ಇರಿಸಬೇಕು. ಇಡ್ಲಿಯಂತೆ ತೂಕ ಇರಿಸದೆ ಬೇಯಿಸಿದರೆ ಕಡುಬು ಸರಿಯಾಗಿ ಬೇಯಲಿಕ್ಕಿಲ್ಲ. ಪತ್ರೊಡೆಯ ತಯಾರಿಕೆ. ಕೆಸುವಿನ ಎಲೆಗಳನ್ನು ಬಳಸಿ ಪತ್ರೊಡೆ ಮಾಡುವುದಿದ್ದರೆ ಬರೀ ಕುಸುಬಲಕ್ಕಿಯಿಂದ ಮಾಡಬಹುದು. ಇಲ್ಲವೇ ಕುಸುಬಲಕ್ಕಿ ಮತ್ತು ಬೆಳ್ತಿಗೆ ಅಕ್ಕಿ ಎರಡನ್ನೂ ಸಮ ಪ್ರಮಾಣದಲ್ಲಿ 1/4 ಕಿಲೋ ಕುಸುಬಲಕ್ಕಿ, 1/4 ಕಿಲೋ ಬೆಳ್ತಿಗೆ ಅಕ್ಕಿ ಸೇರಿಸಿ ಮಾಡಬಹುದು. ಇವನ್ನು ತೊಳೆದು 2 ಗಂಟೆ ಹೊತ್ತು ಬಿಸಿನೀರಿನಲ್ಲಿ ನೆನೆ ಹಾಕಿದರೆ ರುಬ್ಬುವ ಕೆಲಸ ಸುಲಭವಾಗುತ್ತದೆ ಮತ್ತು ಪತ್ರೊಡೆ ಮಿದುವಾಗುತ್ತದೆ. ಕೆಸುವಿನ ಎಲೆ ತುರಿಸುವುದನ್ನು ಹೋಗಲಾಡಿಸಲು ಅಕ್ಕಿಯೊಂದಿಗೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ರುಬ್ಬುವಾಗ ಸೇರಿಸಿಕೊಳ್ಳಬೇಕು. ಹರಿವೆ ಸೊಪ್ಪಿನ ಪತ್ರೊಡೆ ಮಾಡುವುದಿದ್ದರೆ ಈ ರೀತಿ ಹುಣಸೆ ಹಣ್ಣು ಹಾಕಬೇಕಾಗಿಲ್ಲ. ಇದಲ್ಲದೆ ರುಚಿಗೆ ಸ್ವಲ್ಪ ಬೆಲ್ಲ, ಸಾಕಷ್ಟು ಒಣಮೆಣಸಿನಕಾಯಿ, ಅರ್ಧ ಚಮಚ ಅರಿಶಿನ ಪುಡಿ ಮತ್ತು ತೆಂಗಿನಕಾಯಿಗಳನ್ನು ಸೇರಿಸಿಕೊಳ್ಳಬಹುದು. ಹಿಟ್ಟನ್ನು ತರಿತರಿಯಾಗಿ ಮತ್ತು ಗಟ್ಟಿಯಾಗಿ ರುಬ್ಬಬೇಕು. ಕೆಸುವಿನ ಎಲೆಯನ್ನು ಚಿಕ್ಕದಾಗಿ ಕತ್ತರಿಸಿ ಈ ಹಿಟ್ಟಿನೊಂದಿಗೆ ಬೆರೆಸಿ ಕೊಟ್ಟಿಗೆಯಂತೆ ಕಡುಬಿನಂತೆ ಅದನ್ನು ಬೇಯಿಸಬಹುದು. ಇಲ್ಲವೇ ಕೆಸುವಿನ ಎಲೆಯ ಎರಡೂ ಬದಿಗಳಿಗೆ ಹಿಟ್ಟನ್ನು ಹಚ್ಚಿ 4-5 ಎಲೆಗಳನ್ನು ಒಂದರ ಮೇಲೆ ಒಂದರಂತೆ ಇರಿಸಿ ಸುರುಳಿಯನ್ನಾಗಿ ಮಾಡಿಯೂ ಬೇಯಿಸಬಹುದು. ಬೆಂದ ಮೇಲೆ ಸುರುಳಿಗಳನ್ನು ಇಲ್ಲವೇ ಪತ್ರೊಡೆಗಳನ್ನು ಪುಡಿ ಮಾಡಿ ತೆಂಗಿನಕಾಯಿ ತುರಿ ಮತ್ತು ಒಗ್ಗರಣೆ ಹಾಕಿ ಉಪ್ಪಿಟ್ಟು ಮಾಡಿದರೆ ತುಂಬ ಚೆನ್ನಾಗಿರುತ್ತದೆ. ಇಲ್ಲವೇ ಈ ತೆಂಗಿನಕಾಯಿಯ ತುರಿಯೊಂದಿಗೆ ಸ್ವಲ್ಪ ಬೆಲ್ಲದ ಪುಡಿಯನ್ನು ಸೇರಿಸಿ ಪುಡಿ ಮಾಡಿದ ಪತ್ರೊಡೆಗೆ ಹಾಕಿ ಚೆನ್ನಾಗಿ ಬೆರೆಸಿಕೊಂಡರೆ ಇನ್ನೊಂದು ಬಗೆಯ ಸಿಹಿ ತಿಂಡಿ ದೊರೆಯುತ್ತದೆ. ಹಿಟ್ಟನ್ನು ಕಾಯಿಸಿ ಉಗಿಯಲ್ಲಿ ಬೇಯಿಸುವುದು. ಅಕ್ಕಿ ಹಿಟ್ಟನ್ನು ಉಗಿಯಲ್ಲಿ ಬೇಯಿಸುವ ಮೊದಲು ಒಂದು ಬಾಣಲೆಯಲ್ಲಿ ಹಾಕಿ ಸ್ವಲ್ಪ ಹೊತ್ತು ಕಾಯಿಸಿದಿರಾದರೆ ಆಮೇಲೆ ಅದಕ್ಕೆ ನಿಮಗೆ ಬೇಕೆನಿಸುವ ಆಕಾರವನ್ನು ಕೊಡಲು ಬರುತ್ತದೆ. ಇದಲ್ಲದೆ ಹೀಗೆ ಮಾಡುವುದರಿಂದ ಅದು ಬೇಯುವಾಗ ಹೆಚ್ಚು ಅಂಟಂಟು ಆಗದಂತೆ ನೋಡಿಕೊಳ್ಳಲು ಬರುತ್ತದೆ. ಈ ಮಾಡು ಬಗೆಯನ್ನು ಬಳಸಿ ನಮ್ಮಲ್ಲಿ ಉಂಡೆ, ಸೇವಿಗೆ, ಕಡುಬು, ಮೋದಕ ಮೊದಲಾದ ಹಲವಾರು ಬಗೆಯ ತಿಂಡಿಗಳನ್ನು ತಯಾರಿಸಲಾಗುತ್ತದೆ. ಉಂಡೆಯ ತಯಾರಿಕೆ. ಉಂಡೆಯನ್ನು ಕುಸುಬಲಕ್ಕಿಯಿಂದಲೂ ಮಾಡಬಹುದು, ಬೆಳ್ತಿಗೆ ಅಕ್ಕಿಯಿಂದಲೂ ಮಾಡಬಹುದು. ಕುಸುಬಲಕ್ಕಿಯಿಂದ ಮಾಡಿದ ಉಂಡೆ ತುಂಬ ಮಿದುವಾಗಿ ರುಚಿಯಾಗಿರುತ್ತದೆ. ಅಕ್ಕಿಯನ್ನು ತೊಳೆದು ಬಿಸಿನೀರಿನಲ್ಲಿ ಸುಮಾರು 2 ಗಂಟೆಗಳಷ್ಟು ಸಮಯ ನೆನೆಯಲು ಹಾಕಬೇಕು. ಕುಸುಬಲಕ್ಕಿ ನೆನೆಯುವಾಗ ಹೆಚ್ಚು ಉಬ್ಬುವುದಾದ ಕಾರಣ ಅಕ್ಕಿಯ ಮೇಲೆ ಸುಮಾರು 2 ಅಂಗುಲದಷ್ಟು ನೀರು ನಿಂತಿರುವಂತೆ ಬಿಸಿನೀರು ಹೊಯ್ದು ಮುಚ್ಚಳ ಮುಚ್ಚಿ ನೆನೆಯಲು ಇಡಬೇಕು. ಆಮೇಲೆ ಸಾಕಷ್ಟು ಉಪ್ಪು ಸೇರಿಸಿ ಅಕ್ಕಿಯನ್ನು ತರಿತರಿಯಾಗಿ ರುಬ್ಬಬೇಕು. ಕುಸುಬಲಕ್ಕಿಯಾದರೆ ಈ ಹಿಟ್ಟು ಇಡ್ಲಿ ಹಿಟ್ಟಿನಷ್ಟು ತೆಳುವಾಗಿದ್ದರೆ ಸಾಕು. ಬೆಳ್ತಿಗೆ ಅಕ್ಕಿಯಾದರೆ ಅದು ದೋಸೆ ಹಿಟ್ಟಿನಷ್ಟು ತೆಳುವಾಗಿರಬೇಕು. ಅಕ್ಕಿಯನ್ನು ಹೆಚ್ಚು ನುಣ್ಣಗಾಗಿ ರುಬ್ಬಿದರೆ ಬೇಯಿಸುವಾಗ ಉಂಡೆ ತುಸು ಅಂಟಾಗಿ ಗಟ್ಟಿಯಾಗುತ್ತದೆ. ಒಂದು ಬಾಣಲೆಯಲ್ಲಿ 2-3 ಚಮಚ ಎಣ್ಣೆ ಹಾಕಿ ಅದರಲ್ಲಿ ಹಿಟ್ಟನ್ನು ಕಾಯಿಸಬೇಕು. ಹಿಟ್ಟು ಕುದಿಯತೊಡಗಿದ ಮೇಲೆ ಉರಿ ಚಿಕ್ಕದು ಮಾಡಿ ಹಿಟ್ಟಿನ ಬಣ್ಣ ಬದಲಾಗುವಲ್ಲಿವರೆಗೂ ಸೊಟುಕದಿಂದ ಮೋಚುತ್ತಿರಬೇಕು. ಉರಿ ಹೆಚ್ಚಾದರೆ ಮತ್ತು ಸರಿಯಾಗಿ ಮಗುಚದಿದ್ದರೆ ತಳ ಹಿಡಿದೀತು. ಹಿಟ್ಟು ಗಟ್ಟಿಯಾದಾಗಲೂ ಬಣ್ಣ ಬದಲಾಗಿಲ್ಲವಾದರೆ ಅದರ ಮೇಲೆ ಸ್ವಲ್ಪ ನೀರು ಚಿಮುಕಿಸಿ ಇನ್ನೂ ಸ್ವಲ್ಪ ಹೊತ್ತು ಕಾಯಿಸಬೇಕು. ಬೆಂದ ಹಿಟ್ಟನ್ನು ಒಂದು ದೊಡ್ಡ ಪ್ಲೇಟ್ನಲ್ಲಿ ಇಲ್ಲವೇ ಬಾಳೆಯ ಎಲೆಯಲ್ಲಿ ಹಾಕಿಟ್ಟು ಸ್ವಲ್ಪ ಆರಿದ ಮೇಲೆ ಕಿತ್ತಳೆ ಹಣ್ಣಿನ ಗಾತ್ರದ ಉಂಡೆಗಳನ್ನು ಮಾಡಬೇಕು. ಆಮೇಲೆ ಒಂದೊಂದು ಇಡ್ಲಿ ಪಾತ್ರೆಯಲ್ಲಿ ಬಾಳೆ ಎಲೆ ಮೇಲೆ ಇಲ್ಲವೇ ಪ್ರೆಷರ್ ಕುಕ್ಕರ್ನಲ್ಲಿ ತೂಕ ಹಾಕದೆ ಉಗಿಯಲ್ಲಿ ಬೇಯಿಸಬೇಕು. ಪ್ರೆಷರ್ ಕುಕ್ಕರ್ನ ಒಳಗಿನ ಪಾತ್ರೆಗಳಲ್ಲಿ ಬೇಯಲು ಉಂಡೆಗಳನ್ನಿರಿಸುವ ಮೊದಲು ಆ ಪಾತ್ರೆಗಳಿಗೆ ಸ್ವಲ್ಪ ಎಣ್ಣೆ ಸವರಿಕೊಂಡಿರಾದರೆ ಉಂಡೆಗಳು ಅವಕ್ಕೆ ಅಂಟಿಕೊಳ್ಳುವುದಿಲ್ಲ. ಸುಮಾರು 20 ಮಿನಿಟ್ನಲ್ಲಿ ಉಂಡೆ ಬೇಯುತ್ತದೆ. ಇಡ್ಲಿ ಪಾತ್ರೆಯಲ್ಲೂ ಬೇಯಲು 1 ಗಂಟೆವರೆಗೂ ಬೇಕಾದೀತು. ಪ್ರೆಷರ್ ಕುಕ್ಕರ್ನ ಬಿಸಿ ಕಡಿಮೆಯಾದೊಡನೆ ಬೆಂದ ಉಂಡೆಗಳನ್ನು ಹೊರಗೆ ತೆಗೆದಿರಿಸಬೇಕು. ಕುಕ್ಕರ್ನೊಳಗೆ ಇಟ್ಟರೆ ಉಂಡೆ ಗಟ್ಟಿಯಾಗುತ್ತದೆ.
ಸೇವಿಗೆಯ ತಯಾರಿಕೆ. ಸೇವಿಗೆ ಮಾಡಲು ಹಿಟ್ಟನ್ನು ಮೊದಲಿಗೆ ನುಣ್ಣಗೆ ರುಬ್ಬಬೇಕು. ಆಮೇಲೆ ಅದರಿಂದ ಹಿಂದೆ ಹೇಳಿದಂತೆ ಉಂಡೆಗಳನ್ನು ತಯಾರಿಸಿ ಬೇಯಿಸಬೇಕು. ಈ ಬೇಯಿಸಿದ ಉಂಡೆಗಳನ್ನು ಬಿಸಿ ಇರುವಾಗಲೇ ಒಂದೊಂದಾಗಿ ಸೇವಿಗೆ ಒರಳಿನಲ್ಲಿ ಹಾಕಿ ಒತ್ತಬೇಕು. ಈ ಉಂಡೆಗಳನ್ನು ಬಿಸಿ ಇರುವಾಗಲೇ ಒರಳಿನಲ್ಲಿ ಹಾಕಿ ಒತ್ತಬೇಕು. ತಣ್ಣಗಾದಾಗ ಉಂಡೆ ಗಟ್ಟಿಯಾಗುತ್ತದೆ ಮತ್ತು ಒರಳಿನಲ್ಲಿ ಒತ್ತಲು ಕಷ್ಟವಾಗುತ್ತದೆ. ಸೇವಿಗೆ ಮಾಡಲು ಹಿಟ್ಟನ್ನು ಈ ರೀತಿ ತುಸು ಹೆಚ್ಚು ನುಣ್ಣಗಾಗಿ ರುಬ್ಬದಿದ್ದರೆ ಅದನ್ನು ಒರಳಿನಲ್ಲಿ ಒತ್ತಲು ಕಷ್ಟವಾದೀತು. ಯಾಕೆಂದರೆ ತಣ್ಣಗಾದಾಗ ಉಂಡೆ ಗಟ್ಟಿಯಾಗುತ್ತದೆ. ಈ ರೀತಿ ತಯಾರಿಸಿದ ಸೇವಿಗೆಯನ್ನು ಪುಡಿ ಮಾಡಿ ಒಗ್ಗರಣೆ ಮತ್ತು ತೆಂಗಿನಕಾಯಿ ತುರಿ ಹಾಕಿ ಪತ್ರೊಡೆಯಿಂದ ಮಾಡಿದ ಹಾಗೆ ಉಪ್ಪಿಟ್ಟನ್ನು ಮಾಡಲು ಬರುತ್ತದೆ. ಇಲ್ಲವೇ ತೆಂಗಿನಕಾಯಿ ಹಾಲಿಗೆ ಬೆಲ್ಲ ಮತ್ತು ಏಲಕ್ಕಿ ಪುಡಿ ಹಾಕಿ ಅದನ್ನು ಸೇವಿಗೆಗೆ ಸೇರಿಸಿ ತಿನ್ನಲು ಚೆನ್ನಾಗಿರುತ್ತದೆ.